ಯಾವುದೇ ಒಂದು ಕಾಯ್ದೆಯನ್ನು ಜಾರಿ ಮಾಡಬೇಕಾದ್ರೆ ಅದಕ್ಕೆ ಆದಂತ ನಿಯಮ ಇದೆ ಅಂತ ಹೇಳಿ ಸುಳ್ಳು ಬಿಂಬಿಸ್ತಕ್ಕಂಥ ನಿರಂತರ ಪ್ರಕ್ರಿಯೆಗಳು ಅಧಿಕಾರಿಗಳಿಂದ ಆಗ್ತಾ ಇದೆ. ಅದು ನಿಯಮ ರೀತಿ ಇಲ್ಲದೆ, ಸ್ಥಳದ ವಾಸ್ತವಾಂಶದ ಅರಿವಿಲ್ಲದೆ ಎಸಿ ಕಚೇರಿಯಲ್ಲಿ ಕೂತ್ಕೊಂಡು ಅಧಿಕಾರಿಗಳು ಮ್ಯಾಪ್ ನೋಡಿ ಪೂರ್ವ ನೋಟಿಫಿಕೇಶನ್ ಏನು ಅರಣ್ಯ ಇಲಾಖೆ ಇದ್ರೆ ಅವೈಜ್ಞಾನಿಕವಾಗಿ ಈ ಕಾನೂನುಗಳನ್ನು ರೂಪಿಸಿದ್ದಾರೆ. ಅದು ಸಂಪೂರ್ಣ ನೂರಕ್ಕೂ ನೂರು ತಪ್ಪು. ಮಲೆನಾಡಿನ ರೈತ ಹಿತರಕ್ಷಣಾ ಸಮಿತಿ ಇದರ ಮುಖಾಂತರ ಹಮ್ಮಿಕೊಂಡಿರ್ತಕ್ಕಂಥ ಈ ಹೋರಾಟಕ್ಕೆ ಪ್ರಾರಂಭದಿಂದಲೂ ನಾನು ಬೆಂಬಲ ಕೊಟ್ಕೊಂಡು ಬಂದಿದ್ದೇನೆ. ನನಗೂ ಕೂಡ ವೈಯಕ್ತಿಕವಾಗಿ ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಿಂದ ಜನರ ಪರ, ರೈತರ ಪರ, ಜನಸಾಮಾನ್ಯರಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಹೋರಾಟವನ್ನು ರೂಪಿಸಿ ನೇತೃತ್ವ ವಹಿಸಿ ಕೆಲಸ ಮಾಡಿದಂಥ ಒಂದು ಅನುಭವ ನನಗಿದೆ ಅನ್ನೋ ಮಾತನ್ನು ಕೂಡ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಪ್ರಾಥಮಿಕವಾಗಿ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಈ ದೇಶದ ಜನರಿಗೆ ಅನ್ನ ಕೊಡ್ತಕ್ಕಂಥ ರೈತರನ್ನ ಜೈ ಜವಾನ್ ಅಂತ ಕರೆದಂತ ಇತಿಹಾಸ ಭಾರತ ದೇಶದಿದೆ. ಈ ದೇಶದ ರಕ್ಷಣೆ ಮಾಡ್ತಕ್ಕಂಥ ಸೈನಿಕರನ್ನ ಜೈ ಜವಾನ್ ಅಂತ ಹೇಳಿ ಕರೆದಂತ ಇತಿಹಾಸ ನಮ್ಮ ಭಾರತ ದೇಶದಿದೆ. ಇವತ್ತು ನಮ್ಮೆಲ್ಲರಿಗೂ ಗೊತ್ತಿದೆ, ಸ್ವತಂತ್ರ ಪೂರ್ವ ನಮ್ಮ ದೇಶದ ಜನಸಂಖ್ಯೆ ನಲವತ್ತಾರು ಕೋಟಿ, ಸುಮಾರು ನಲವತ್ತಾರರಿಂದ ಐವತ್ತು ಕೋಟಿ. ಇವತ್ತು ನಮ್ಮ ದೇಶದ ಜನಸಂಖ್ಯೆ ಸುಮಾರು ನೂರ ಮೂವತ್ತಾರರಿಂದ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದೆ. ಈ ಜನಸಂಖ್ಯೆಗೆ ಆಹಾರವನ್ನು ಪೂರೈಸೋದಕ್ಕೋಸ್ಕರ, ಈ ಜನಸದ ಬದುಕಿಗೋಸ್ಕರ, ಈ ದೇಶದ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡೋದಕ್ಕೋಸ್ಕರ ನಾವು ಜನಸಂಖ್ಯೆಯ ಬೆಳವಣಿಗೆಗೆ ಅನುಗುಣವಾಗಿ ಇದ್ದಂತ ಕೆಲವು ಭೂಮಿನ ಒತ್ತುವರಿ ಮಾಡಿ, ನಾವ್ಯಾರು ಭೂಮಿ ತಿಂದಿಲ್ಲ ರೈತರು, ಯಾರು ಭೂಮಿ ದೋಚ್ಕೊಂಡು ಎಲ್ಲೂ ಮಾರಾಟ ಮಾಡಿಲ್ಲ. ನಾವು ಆ ಭೂಮಿಯ ಸಂರಕ್ಷಣೆ ಮಾಡಿ ಫಲವತ್ತತೆ ಮಾಡಿ ಈ ದೇಶದ ರೈತರಿಗೆ, ಜನರಿಗೆ, ಈ ದೇಶದ ಜನರಿಗೆ ಆಹಾರವನ್ನ ಪೂರೈಕೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡಿದ್ದೇವೆ. ಇದ್ರ ಜೊತೆಗೆ ಅಷ್ಟು ಮಾತ್ರ ಅಲ್ಲ, ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ಈ ದೇಶದ, ಈ ರಾಜ್ಯದ ಬೊಕ್ಕಸಕ್ಕೆ ನಾವು ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು ಕೂಡ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಕೋಟ್ಯಾಂತರ ಜನರಿಗೆ ಉದ್ಯೋಗ ಕೊಟ್ಟಂತ ಇತಿಹಾಸ ರೈತ ಸಮುದಾಯಕ್ಕಿದೆ. ಇವತ್ತೇನಾಗಿದೆ, ಎಲ್ಲೇ ಏನೇ ಪ್ರಸಂಗಗಳಾದ್ರೂ ಕೂಡ ಮಲೆನಾಡಲ್ಲಿ ಕಾಡು ಕ್ಷೀಣಿತ ಆಗಿದೆ, ಕಾಡು ಕಡಿತಾ ಇದ್ದಾರೆ, ಒತ್ತುವರಿ ಮಾಡ್ತಾ ಇದ್ದಾರೆ, ಅದರಿಂದ ಭೂಕಂಪಗಳಾಗ್ತಾ ಇದ್ದಾವೆ, ಭೂಕುಸಿತ ಆಗ್ತಾ ಇದೆ, ಅತಿವೃಷ್ಟಿ ಆಗ್ತಾ ಇದೆ, ಅನಾವೃಷ್ಟಿ ಆಗ್ತಾ ಇದೆ ಅಂತ ಹೇಳಿ ಸುಳ್ಳು ಬಿಂಬಿಸ್ತಕ್ಕಂಥ ನಿರಂತರ ಪ್ರಕ್ರಿಯೆಗಳು ಅಧಿಕಾರಿಗಳಿಂದ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಒಪ್ಕೊಳ್ಬೇಕಾಗ್ತದೆ. ನಿಯಮ ರೀತಿ ಇಲ್ಲದೆ ಸ್ಥಳದ ವಾಸ್ತವಾಂಶದ ಅರಿವಿಲ್ಲದೆ ಎಸಿ ಕಚೇರಿಯಲ್ಲಿ ಕೂತ್ಕೊಂಡು ಅಧಿಕಾರಿಗಳು ಮ್ಯಾಪ್ ನೋಡಿ ಪೂರ್ವ ನೋಟಿಫಿಕೇಶನ್, ಯಾವುದೇ ದಾಖಲೆ ಇಲ್ಲತಕ್ಕಂಥ ಡೀಮ್ಡ್ ಫಾರೆಸ್ಟ್ ಅಂತ ಎಲ್ಲೂ ಕೇಳಿಲ್ಲ. ಹಿಂದೆ ಬ್ರಿಟಿಷ್ ಕಾಲದಿಂದಲೂ ಈ ಜಾನುವಾರು ಮೇಲಕ್ಕೋ ಮೈಲಿಗೋಸ್ಕರ ಗೋಮಾಳ ಭೂಮಿ ಇರ್ತಿತ್ತು, ಅದನ್ನು ಕೇಳಿದ್ರು ನಾವು, ಡೀಮ್ಡ್ ಅಂತ ಕೇಳಿಲ್ಲ. ಏನು ಒಂದು ಎಕರೆಗೆ ಇಷ್ಟು ಮರ, ಐವತ್ತು ಮರ ಪಾರಂಪರಿಕವಾಗಿ ಅದಾಗೆ ಬೆಳೆದಿದ್ರೆ, ನಟ್ಟು ಬೆಳೆಸಿದ್ರೆ ನೂರು ಮರ ಇದ್ರೆ ಅದನ್ನ ಡೀಮ್ಡ್ ಫಾರೆಸ್ಟ್ ಅಂತೇಳಿ ಯಾವುದೋ ನ್ಯಾಯಾಲಯ ಆದೇಶ ಮಾಡ್ತು ಅಂತೇಳಿ ನಮ್ಮ ಏನು ಅವಿದ್ಯಾವಂತ ಅಧಿಕಾರಿಗಳು ಅಂತ ಹೇಳಿದ್ರು ತಪ್ಪಾಗಲ್ಲ, ಅದನ್ನ ಡೀಮ್ಡ್ ಫಾರೆಸ್ಟ್ ಅಂತೇಳಿ ಘೋಷಣೆ ಮಾಡಿ ರೈತರ ಮೇಲೆ ಮಾರಕ ಕಾನೂನುಗಳನ್ನು ರಚನೆ ಮಾಡಿರ್ತಕ್ಕಂಥದ್ದು ಕೂಡ ನಮ್ಮ ಗಮನದಲ್ಲಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾನು ಅಧಿವೇಶನ ನಾನಾಗಿರ್ಬೋದು, ಜೀವರಾಜ್ ಇರ್ಬೋದು, ಅಥವಾ ನಮ್ಮ ಕೋಟ ಶ್ರೀನಿವಾಸ್ ಪೂಜಾರಿ ಇರ್ಬೋದು, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಸಾಕಷ್ಟು ಸಲ ವಿಚಾರಗಳನ್ನು ನಾವು ಪ್ರಸ್ತಾಪ ಮಾಡಿದ್ರೆ ರೈತರ ಪರ ನಿಂತಿದ್ದೇವೆ. ಅದು ಬೆಲೆ ಕುಸಿತ ಆಗಿ ರೈತರ ಭೂಮಿ ಹರಾಜಾಗಂತ ಸಂದರ್ಭದಲ್ಲೂ ಕೂಡ ರೈತರ ಪರ ನಿಂತು ಹೋರಾಟ ಮಾಡಿ ಓಪನ್ ಮಾರ್ಕೆಟ್ ಮಾಡಿ ಬೆಲೆ ಕೊಡಿಸಿದಂತ ಇದ್ದೀವಿ. ಅನೇಕ ಯೋ ಅನೇಕ ಸಂದರ್ಭದಲ್ಲಿ ಹೋರಾಟ ಮಾಡಿ ರೈತರು ಸಾಲ ಕಟ್ಟಕ್ಕೆ ಆಗದಲ್ಲೇ ಇರೋಂಥ ಸಂದರ್ಭದಲ್ಲಿ ಹೋರಾಟ ಮಾಡಿ ಬಡ್ಡಿ ಸಾಲ ಮನ್ನಾ ಮಾಡಿಸಿದಂತ ಎಲ್ಲ ಇತಿಹಾಸಗಳು ನಮ್ಮ ಕಣ್ಮುಂದಾಗಿದ್ದಾವೆ. ಇವತ್ತೇನು ಅರಣ್ಯ ಇಲಾಖೆ ಇದ್ರೆ ಅವೈಜ್ಞಾನಿಕವಾಗಿ ಈ ಕಾನೂನುಗಳನ್ನು ರೂಪಿಸಿದ್ದಾರೆ, ಅದು ಸಂಪೂರ್ಣ ನೂರಕ್ಕೂ ನೂರು ತಪ್ಪು. ಯಾವುದೇ ಒಂದು ಕಾಯ್ದೆಯನ್ನು ಜಾರಿ ಮಾಡಬೇಕಾದ್ರೆ ಅದಕ್ಕೆ ಆದಂತ ನಿಯಮ ಇದೆ, ಕಾನ್ಸ್ಟಿಟ್ಯೂಷನ್ ಅಲ್ಲಿ, ಸಂವಿಧಾನದಲ್ಲಿ ಅದಕ್ಕೆ ಆದಂತ ನಿಯಮಗಳಿದ್ದಾವೆ. ಆ ಎಲ್ಲ ನಿಯಮಗಳನ್ನು ಗಾಳಿ ತೂರಿ ಇವತ್ತು ಕಾನೂನು ರಚನೆ ಮಾಡಿರ್ತಕ್ಕಂಥದ್ದು ಇವತ್ತು ನಮ್ಮ ಬಡವರ, ಕೂಲಿ ಕಾರ್ಮಿಕರ, ರೈತರ ಬದುಕನ್ನು ಬೀದಿ ತರ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ನಿಟ್ಟಿನಲ್ಲಿ ಅನೇಕ ಬಾರಿ ನಾನು ಶಾಸನಸಭೆಗಳಲ್ಲಿ ಪ್ರಸ್ತಾಪ ಮಾಡಿದ್ದೇನೆ. ಅನೇಕ ಬಾರಿ ಈ ಕಾನೂನಲ್ಲಾಗ್ತಕ್ಕಂಥ ಸತ್ಯಾಸತ್ಯತೆಯನ್ನು ವಿವರಣೆ ಮಾಡಿ ಹೇಳಿದ್ದೇವೆ. ಪ್ರತ್ಯಕ್ಷವಾಗಿ ಮುಖ್ಯಮಂತ್ರಿಗಳನ್ನ, ಅರಣ್ಯ ಸಚಿವರನ್ನ ಖುದ್ದಾಗಿ ಭೇಟಿ ಮಾಡಿ ನಮ್ಮ ನಮ್ಮ ಜನರ, ನಮ್ಮ ರೈತರ ಅಳಲನ್ನು ನಾವು ತೋಡ್ಕೊಂಡಿದ್ದೇವೆ. ಕೆಲವು ಭಾಗದಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆಗೋಸ್ಕರ ಡ್ಯಾಮ್ ನಿರ್ಮಾಣ ಆದಂತ ಸಂದರ್ಭದಲ್ಲಿ ಮುಳುಗಡೆ ಆದಂತ ರೈತರನ್ನು ಸ್ಥಳಾಂತರ ಮಾಡಿ ಭೂಮಿ ಕೊಟ್ಟಂತವ್ರಿಗೆ ಇವತ್ತು ನ್ಯಾಯ ಒದಗಿಸ್ಲಿಕ್ಕಾಗಿಲ್ಲ ಸರ್ಕಾರದಿಂದ, ಅಥವಾ ಯಾವುದೇ ಇಲಾಖೆ ಅಧಿಕಾರಿಗಳಿಂದ ನ್ಯಾಯ ಒದಗಿಸ್ಲಿಕ್ಕಾಗಿಲ್ಲ. ಅವರಿಗೆ ನ್ಯಾಯ ಒದಗಿಸ್ತಕ್ಕಂಥ ಇವತ್ತು ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಏನು ಈ ಈ ದೇಶದ ಆಹಾರ ಪೂರೈಕೆಗೋಸ್ಕರ, ಬದುಕಿಗೋಸ್ಕರ ಬಡವರು, ಕೂಲಿ ಕಾರ್ಮಿಕರು ಮನೆಯನ್ನು ಕೊಟ್ಟವರಿಗೆ ಸಂಪೂರ್ಣವಾಗಿ ನಾವು ಇವತ್ತು ಹಕ್ಕುಪತ್ರಗಳನ್ನ, ನಿವೇಶನಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಿದೆ. ಅದೇ ರೀತಿ ಈ ದೇಶದ ರೈತರಿಗೆ ಅನ್ನ ನೀಡ್ತಕ್ಕಂಥ ವೃತ್ತಿಗಳನ್ನ ಒತ್ತುವರಿ ಮಾಡಿ ಕೃಷಿ ಚಟುವಟಿಕೆಗಳು ನಾವು ತೊಡಗಿಸಿಕೊಂಡಿದ್ದೋ ಅವರಿಗೆ ನಾವು ನ್ಯಾಯವನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ. ಅದು ಆ ಒಂದು ಕಾನೂನು ಇಟ್ಕೊಂಡು ಅನೇಕ ಅಮಾಯಕರನ್ನು ಕೂಡ ಒತ್ತುವರಿ ಮಾಡಿದ್ದಾರೆ, ತೆರವುಗೊಳಿಸಿದ್ದಾರೆ. ಹಾಗಾಗಿ ನಾವು ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಮತ್ತು ಅರಣ್ಯ ಸಚಿವರಿಗೆ ಸ್ಪಷ್ಟ ವಿಚಾರಗಳನ್ನು ನಾವೆಲ್ಲರೂ ನಿಯೋಗ ಹೋಗಿ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಅವರಿಗೆ ಅದು ಅರ್ಥ ಆಗಿದೆ, ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ.
ಯಾವುದೇ ನ್ಯಾಯಾಲಯದ ಆದೇಶ ಆದರೂ ಕೂಡ ಅದನ್ನ ಕೂಡಲೇ ತೆರವುಗೊಳಿಸಬಾರ್ದು, ಅದನ್ನ ಪುನಃ ಅವರು ಸುಪ್ರೀಂ ಕೋರ್ಟ್ ಅವಕಾಶ ಮಾಡಿಕೊಡುವಂಥದ್ದಾಗಲಿ ಅಥವಾ ಕನಿಷ್ಠ ಅವ್ರದಂತ ಬೆಳೆದಂತ ಬೆಳೆಯನ್ನ ಕಟಾವು ಮಾಡುವವರೆಗೆ ಅವಕಾಶ ಕೊಡಬೇಕು ಅಂತ ಮಾಡಿದ್ದಾರೆ. ಯಾವುದೇ ಗಿಡ ಕಡ್ತಲೆ ಮಾಡಬಾರ್ದು ಅಂತ ಹೇಳಿದ್ದಾರೆ. ಜೊತೆಗೆ ಏನನ್ನು ನಮೂನೆ ಐವತ್ತು, ನಮೂನೆ ಐವತ್ಮೂರು, ನಮೂನೆ ಐವತ್ತೇಳು, ಜೊತೆಗೆ ನೈಂಟಿ ಫೋರ್ ಸಿ ಮತ್ತು ಸಿ ಸಿ ರೆಡಿನಲ್ಲಿ ಯಾರ್ಯಾರು ಅರ್ಜಿ ಹಾಕಿದಾರೋ ಎಲ್ಲ ಅರ್ಜಿಗಳು ಇತ್ಯರ್ಥ ಆಗುವವರೆಗೂ ಯಾವುದೇ ಒತ್ತುವರಿ ತೆರವು ಮಾಡಬಾರ್ದು ಅಂತಕ್ಕಂಥ ಒಂದು ಆದೇಶವನ್ನ ಮುಖ್ಯಮಂತ್ರಿಗಳು ಮತ್ತು ಅರಣ್ಯ ಸಚಿವರು ಈಗಾಗಲೇ ಅಧಿಕಾರಿಗಳಿಗೆ ನೀಡಿದ್ದಾರೆ. ಅದನ್ನು ಪಾಲಿಸ ಪಾಲಿಸಬೇಕಾದಂತ ಕರ್ತವ್ಯ ಅಧಿಕಾರಿಗಳು. ನೀವು ಸುಪ್ರೀಂ ಕೋರ್ಟ್ಗೆ ಅಥವಾ ಹೈಕೋರ್ಟ್ಗೆ ಹೋಗಿ ಸುಳ್ಳು ಸುಳ್ಳು ದಾಖಲೆಗಳು, ಸುಳ್ಳು ಸುಳ್ಳು ಮಾಹಿತಿಯನ್ನು ಕೊಟ್ಟು ಆದಂತ ಅವಾಂತರ ಅವಾಂತರಗಳಿಗೆಲ್ಲ ನೀವು ಹೊಣೆ ಹೊರತು ಯಾವುದೇ ರೈತರ ಹೊಣೆ ಆಧಾರಿತ ಅಲ್ಲ. ಯಾವುದೋ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಗಳು ಇವತ್ತೇನು ಇವ್ರು ಹೇಳಿದಾಗ ಈಗ ನಮ್ಮ ಸ್ನೇಹಿತರು ಕೆಲವು ಪ್ರಸ್ತಾಪ ಮಾಡಿದ ಹಾಗೆ ಈ ಎಲೆಕ್ಟ್ರಿಕ್ ಲೈನ್ ಹಾಕೋದಕ್ಕೆ ಅಥವಾ ಕೇಬಲ್ ಲೈನ್ ಹಾಕೋದಕ್ಕೆ ಅಥವಾ ಪೈಪ್ ಲೈನ್ ಹಾಕೋದಕ್ಕೆ ಬೇಕಾಬಿಟ್ಟಿ ಜೆ ಸಿ ಬಿ ತಂದು ಕೊರೆದು ಎಲ್ಲಿ ತಗೊಂಡೋಗ್ಬೇಕು, ಎಲ್ಲಿ ಕೊರೆದ್ರೆ ಭೂಮಿ ಕುಸಿತ ಕುಸಿತ ಆಗುತ್ತೆ ಅನ್ನೋ ಪರಿಜ್ಞಾನ ಇಲ್ಲದೆ ಮಾಡಿದ್ರಿಂದ ಭೂಕುಸಿತ ಆಗಿದೆ ಹೊರತು ಸಾಕ್ಷ್ಯ ಇವತ್ತು ಇಲ್ಲಿರ್ತಕ್ಕಂಥ ನಮ್ಮ ಕೊಪ್ಪದಲ್ಲಿ ಆಗಿರ್ತಕ್ಕಂಥ ಘಟನೆಯನ್ನು ನಾವು ಕಣ್ಮುಂದೆ ನೋಡಿದ್ರೆ ಗೊತ್ತಾಗ್ತದೆ.
ಲೈವ್ ಫಂಕ್ಷನ್ ಇದ್ದೀನಿ, ಪ್ರತಿಭಟನೆಯಲ್ಲಿದ್ದೀನಿ, ಮಾಡ್ತೀನಿ ಸಂಜೆ ಮಾಡ್ತೀನಿ.
ಹಾಗೇನೆ ಇನ್ನು ಮುಂದೆ ಯಾವುದೇ ಕಾನೂನುಗಳ ರಚನೆ ಮಾಡಬೇಕಾದ್ರೆ ತಜ್ಞರ ಒಂದು ಸಮಿತಿಯ ವರದಿಯನ್ನು ಆಧರಿಸಿ ಮಾಡಬೇಕಾಗ್ತದೆ. ಯಾವುದೋ ದುಡ್ಡಿನ ಆಸೆಗೋಸ್ಕರ, ವಿದೇಶಿ ಹಣದ ಆಸೆಗೋಸ್ಕರ ಏನು ಪರಿಸರವಾದಿಗಳು ಅಂತ ಮುಖವಾಡ ಹಚ್ಕೊಂಡು ಓಡಾಡ್ತಿದ್ದೀರೋ, ನಿಮಗೆ ನಿಮ್ಗೆ ಸ್ವಲ್ಪ ಪರಿಜ್ಞಾನ ಇದ್ರೆ ನೀವು ಗ್ರಾಮೀಣ ಪ್ರದೇಶಗಳಿಗೆ ಬಂದು ಪ್ರವಾಸ ಮಾಡಿ ಪ್ರತಿಯೊಬ್ಬ ರೈತರ ಬಡವರ ಪರಿಸ್ಥಿತಿಯನ್ನು ನೋಡಿ ಅವರಿಂದ ಏನು ಒಳ್ಳೇದಾಗಿದೆ, ಏನು ಕೆಟ್ಟದಾಗಿದೆ ಅಂತ ಪರಿಶೀಲನೆ ಮಾಡಿ ವರದಿ ಕೊಟ್ಟರೆ ಖಂಡಿತ ನಿಮಗೆ ನ್ಯಾಯ ಸಿಗ್ತದೆ ಅಂತೇಳಿ ಹೇಳಿ ಈ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸ್ತಾ ಇವತ್ತು ನನಗೆ ಬಹಳ ಒತ್ತಡಗಳಿದ್ದು ನನ್ನ ಕುಟುಂಬದಲ್ಲಿ ಒಂದು ಕಲ್ಯಾಣ ಕಾರ್ಯಕ್ರಮದಲ್ಲಿ ನಾನು ಇಷ್ಟು ಬೆಂಗಳೂರಿಗೆ ಇರಬೇಕಾಗಿತ್ತು. ಅನೇಕ ಮುಖಂಡರ ಮನವಿ ಮೇರೆಗೆ ನಾನು ಹೇಳಿದ ಬೆಂಬಲ ಇದೆ, ಪೂರಕವಾಗಿ ನಾನು ಸರ್ಕಾರ ಮಟ್ಟದಲ್ಲಿ ಏನೇನು ಕೆಲಸ ಮಾಡಬೇಕಾದ್ರೆ ಎಲ್ಲವನ್ನೂ ಮಾಡಿದ್ದೀನಿ. ಮುಂದೆ ನಾವು ಪಕ್ಷಾತೀತವಾಗಿ ಇವತ್ತೆಲ್ಲ ಪಕ್ಷದವರು ಸೇರಿ ಒಟ್ಟಾಗಿ ಹೋಗಿ ನಿಮಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ನಿಮ್ಗೆ ಏನು ನಮ್ಮ ರೈತ ಮುಖಂಡರುಗಳು ಈ ರೈತ ಹೋರಾಟ ಸಮಿತಿಯವರು ಮತ್ತು ಎಲ್ಲ ಪಕ್ಷದ ಸರ್ವ ಪಕ್ಷದ ನಿಯೋಗವನ್ನ ಮಾನ್ಯ ಅರಣ್ಯ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳ ಬಳಿ ಕರ್ಕೊಂಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಆ ಸೂಚನೆಯನ್ನು ಪಾಲಿಸ್ತೇನೆ. ನಮ್ಮ ಮುಖ್ಯಮಂತ್ರಿ ಮತ್ತು ಅರಣ್ಯ ಸಚಿವರ ಒಂದು ಸಮಯವನ್ನ ನಿಗದಿ ಮಾಡಿ ಒಂದು ಮೀಟಿಂಗ್ ಅನ್ನು ಹಮ್ಮಿಕೊಂಡು ತಮ್ಮ ನಿಯೋಗವನ್ನು ಕರ್ಕೊಂಡು ನಿಮ್ಮ ಅಳಲನ್ನು ಅವರ ಮುಂದೆ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೇನೆ ಮತ್ತು ನಿಮಗೆ ನ್ಯಾಯವನ್ನು ಕೇಳಲಿಕ್ಕೆ ಅವರ ಮುಂದೆ ಅವಕಾಶ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಎಲ್ಲರಿಗೂ ನಮಸ್ಕಾರ.